ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಜ್ಞಾನೋಕ್ತಿಗಳು 2ನೇ ಅಧ್ಯಾಯ 1ನೇ ವಚನ. ಕಂದ, ನನ್ನ ಮಾತನ್ನು ಆಲಿಸು, ಅಂಗೀಕರಿಸು, ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೆ ತಿರುಗಿಸು, ಬುದ್ಧಿಗಾಗಿ ಮೊರೆಯಿಡು, ಬುದ್ಧಿಗಾಗಿ ಮೊರೆಯಿಡು. ನೀನು ಬುದ್ಧಿಗಾಗಿ ಮೊರೆ ಇಟ್ಟರೆ ದೇವರ ಕೃಪೆ ನಿನಗೆ ಸಿಗುವುದು. ಪ್ರೀತಿಯಿಂದ ನಿನ್ನನ್ನು ಪ್ರೀತಿಸಿದ ದೇವರು ಎಷ್ಟೋ ಮಾತು ಹೇಳ್ತಾ ಇದ್ದಾರೆ ನೋಡ್ರಿ. ವಿವೇಕಕ್ಕಾಗಿ ಕೂಡಿಕೊಂಡು ನನ್ನ ವಿಧಿಗಳನ್ನು ಕಾಪಾಡಿಕೋ, ನನ್ನ ವಿಧಿಗಳನ್ನು ಕಾಪಾಡು, ಅದನ್ನು ಬೆಳ್ಳಿಯಂತೆಯೂ ನಿಕ್ಷೇಪದಂತೆ ಹುಡುಕು, ಬಂಗಾರದಂತೆಯೂ ಬೆಳ್ಳಿಯಂತೆಯೂ ಹುಡುಕು. ಆಗ ನೀನು ಯೆಹೋವನ ಭಯವನ್ನು ಅರಿತು ದೈವ ಜ್ಞಾನವನ್ನು ಪಡೆದುಕೊಳ್ಳುವಿ, ದೈವ ಜ್ಞಾನವನ್ನು ಪಡೆದುಕೊಳ್ಳುವಿ. ನೋಡ್ರಿ, ನಿಮಗೆ ಕೃಪೆ ಬೇಕು, ದೇವರ ಕನಿಕರವೂ ಬೇಕು. ದೇವರ ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ, ಕೃಪಾ ಕೊಡ್ತಾ ಇದ್ದಾನೆ, ಕನಿಕರವೂ ತೋರಿಸ್ತಾ ಇದ್ದಾನೆ, ಬೆಳೆ ಕೊಡ್ತಾ ಇದ್ದಾನೆ, ಉದ್ಯೋಗಗಳು ಕೊಡ್ತಾ ಇದ್ದಾನೆ, ನಮ್ಮನ್ನೆಲ್ಲರನ್ನು ಪ್ರೀತಿಸ್ತಾ ಇದ್ದಾನೆ. ಎಷ್ಟು ಕನಿಕರ ಉಳ್ಳವನು ನೋಡ್ರಿ. ಆದಾಮ ಹವ್ವ ಪಾಪ ಮಾಡಿದ್ದಾರೆ, ಬೇಡ ಅನ್ನೋದು ತಿಂದು, ಹಣ್ಣನ್ನು ತಿಂದು ಅವರ ಕಣ್ಣುಗಳು ಎಲ್ಲ ಕೃಪೆ, ದೇವರ ಕೃಪೆಯಿಂದ ನಾವು, ಯೇಸು ಕ್ರಿಸ್ತ ರಕ್ತದಿಂದ ನಾವು ಈಗ ಇಂದಿನ ಕಾಲದಲ್ಲಿ ಕೃಪೆ ನಮಗಿದೆ. ಆದಾಮು ಹವ್ವ ಅವರಿಬ್ಬರೂ ಕೂಡ ಕೆಟ್ಟ ಹೋಗ್ಬಿಟ್ಟಿದ್ದಾರೆ. ಹೆಂಗೆ ಕೆಟ್ಟ ಹೋಗಿದ್ದಾರೆ ಅಂದ್ರೆ, ಅವ್ರ ಹಣ್ಣು ಅಧರ್ಮದಿಂದ ತಿನ್ನಬಾರದು ಅಂತ ಹಣ್ಣು ತಿಂದು ಕೆಟ್ಟೋಗಿದ್ದಾರೆ. ಆದರೆ ದೇವರ ಮಾತು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಕಂದ ನನ್ನ ಮಾತುಗಳನ್ನು ಆಲಿಸು, ಅಂಗೀಕರಿಸು, ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೆ, ನಿನ್ನ ಕಿವಿ ಜ್ಞಾನದ ಕಡೆ ನಂಬಿಕೆ ಇಡು ನನ್ನ ಮೇಲೆ, ಬುದ್ಧಿಗಾಗಿ ಮೊರೆ ಇಡು, ಬುದ್ಧಿಗಾಗಿ ಮೊರೆ ಇಡು, ನನ್ನ ವಿಧಿಗಳು ಕಾಪಾಡ್ಕೋ, ನಿಧೆಯಂತೆ ಕಾಪಾಡ್ಕೋ. ನಿಧೆ ಅಂದರೆ ಹಣ, ದುಡ್ಡು, ನಿಧೆಗಳಂತೆ ಕಾಪಾಡ್ಕೋ. ಅದನ್ನು ಬೆಳ್ಳಿಯಂತೆಯೂ ಬಂಗಾರದಂತೆಯೂ ನಿಕ್ಷೇಪದಿಂದ ಹುಡುಕು, ಹುಡುಕು. ಯಾರು ಕೇಡು ಮಾಡಬೇಡ. ಕೇಡು ಮಾಡಿದರೆ ನೀನು ಹಾಳಾಗೋಗ್ತೀಯ. ಯಾರಿಗೆ ಒಳ್ಳೆಯದನ್ನು ಮಾಡು, ಒಳ್ಳೆಯನಾಗಿರು. ಯೇಸು ಕ್ರಿಸ್ತನನ್ನು ಪ್ರಾರ್ಥಿಸು, ಯೇಸು ಕ್ರಿಸ್ತನೊಂದಿಗೆ ಬಾಳು, ಯೇಸು ಕ್ರಿಸ್ತನೊಂದಿಗೆ ಜೀವಿಸು. ಕಂದ, ನನ್ನ ಮಾತುಗಳನ್ನು ಆಲಿಸು, ಅಂಗೀಕರಿಸು. ನಿನ್ನ ಹೃದಯವನ್ನು ವಿವೇಕದ ಕಡೆಗೆ ತಿರುಗಿಸು. ನಿನ್ನ ಹೃದಯವು ಶುದ್ಧಿಯಾಗಿರಬೇಕು, ನಿನ್ನ ಕಣ್ಣುಗಳು ಶುದ್ಧಿಯಾಗಿರಬೇಕು. ತುಚ್ಛ ಕಾಮ ಅಭಿಲಾಷೆಗಳಿಂದ ಇಂದಿನ ದಿವಸ ಕೆಟ್ಟು ಹೋಗ್ಬಿಡ್ತಾ ಇದ್ದಾರೆ. ಗೇಮ್ಸ್, ವಿಡಿಯೋ ಗೇಮ್ಸ್ನಿಂದ ಕೆಟ್ಟು ಹೋಗ್ಬಿಡ್ತಾ ಇದ್ದಾರೆ. ನನ್ನ ವಾಕ್ಯವನ್ನು ಕೇಳು ಕಂದ, ನನ್ನ ಮಾತುಗಳನ್ನು ಆಲಿಸು, ಅಂಗೀಕರಿಸು. ನಿನ್ನ ಕಿವಿಗಳನ್ನು ಜ್ಞಾನದ ಕಡೆಗೆ ತಿರುಗಿಸ್ಕೋ. ಬುದ್ಧಿಗಾಗಿ ಮೊರೆಯಿಟ್ಟು ವಿವೇಕಕ್ಕಾಗಿ ಕೂಡಿಕೊಂಡಿರು. ದೈವ ಜ್ಞಾನವನ್ನು ಪಡೆದುಕೋ, ದೈವ ಜ್ಞಾನವನ್ನು ಪಡೆದುಕೋ. ದೈವ ಜ್ಞಾನದಿಂದ ನೀವು ಸಂತೋಷ ಬಳತರಾಗ್ತೀರ. ನನ್ನ ಮಾತನ್ನು ಕೇಳು, ನನ್ನ ಮಾತನ್ನು ಅಂಗೀಕರಿಸು ಅಂತ ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೆ ತಿರುಗಿಸು. ನಂಬಿಕೆ ಇದ್ದರೆ ನಂಬುವವನಿಗೆ ಸಮಸ್ತವೂ ಸಾಧ್ಯವೇ. ನೀನು ನಂಬಿಕೆ ಇಟ್ಟರೆ, ದೇವರ ಮೇಲೆ ನಂಬಿಕೆ ಇಟ್ಟರೆ, ಪ್ರೀತಿಯಿಂದ ನಿನ್ನನ್ನು ಬೆಳೆಸುತ್ತಾರೆ, ಕೃಪೆಯಿಂದ ನಿನ್ನನ್ನು ಬಾ ಮಗನೇ ಬಾ ಅಂತ ಹೇಳ್ತಾರೆ. ಕಂದ, ನನ್ನ ಮಾತುಗಳನ್ನು ಆಲಿಸು, ಅಂಗೀಕರಿಸು, ನಿನ್ನ ಕಿವಿಗಳನ್ನು ಜ್ಞಾನದ ಕಡೆಗೆ ತಿರುಗಿಸು, ಬುದ್ಧಿಗಾಗಿ ಮೊರೆ ಇಡು. ಮೊರೆ ಇಡ್ತಾ ಇದೆಯಾ? ಪ್ರಾರ್ಥನೆ ಮಾಡ್ತಾ ಇದೆಯಾ? ತಂದೆ ತಾಯಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದೆಯಾ? ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಅಣ್ಣ ತಮ್ಮಂದಿರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಸಭೆಗಳಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಸಂಘ ಪುನರುತ್ಥಾನಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಕ್ಷೇಮಾಭಿವೃದ್ಧಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಒಬ್ಬರಿ ಸಲುವಾಗಿ ಒಬ್ಬರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಸಹೋದರರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ನೋಡ್ರಿ, ಕಂದನ ನನ್ನ ಮಾತನ್ನು ಆಲಿಸು, ನಿನ್ನ ಕಿವಿಗಳು ಜ್ಞಾನದ ಕಡೆಗೆ ತಿರುಗಿ ಬುದ್ಧಿಗಾಗಿ ಮೊರೆಯಿಡು, ಬುದ್ಧಿಗಾಗಿ ಮೊರೆಯಿಡು. ಅದನ್ನು ಬೆಳ್ಳಿಯಂತೆಯೂ ನಿಕ್ಷೇಪದಂತೆ ಹುಡುಕು. ಆಗ ನಿನಗೆ ಯೆಹೋವನ ಭಯವನ್ನು ಅರಿತು ದೈವ ಜ್ಞಾನವನ್ನು ಪಡ್ಕೊಳ್ಳುವೆ. ದೈವ ಜ್ಞಾನವು ನಿನಗೆ ಸಿಗುತ್ತದೆ. ಪವಿತ್ರಾತ್ಮ ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿ ಹೊಂದ್ತೀರ. ದೇವರ ಕೃಪೆ ನಿಮ್ಮನ್ನು ಆವರಿಸುತ್ತದೆ. ದೇವರ ಕೃಪೆಯಿಂದ ನೀನು ಬಲಗೊಳ್ತೀಯ. ದೇವರ ಕೃಪಕ್ಕಾಗಿ ನೀನು ಮೊರೆ ಇಡಬೇಕು, ಪ್ರಾರ್ಥನೆ ಮಾಡಬೇಕು, ಕ್ರಿಸ್ತನನ್ನು ಸ್ಮರಿಸಬೇಕು, ಆರಾಧಿಸಬೇಕು. ಕಂದ, ನನ್ನ ಮಾತುಗಳನ್ನು ಆಲಿಸು, ಅಂಗೀಕರಿಸು. ವಿವೇಕಕ್ಕಾಗಿ ಕೂಗಿಕೊಂಡು ದೇವರನ್ನು ಕೇಳು. ನಿನಗೆ ವಿವೇಕ ಬೇಕು, ಜ್ಞಾನ ಬೇಕು, ನೀನು ಬಾಳ್ಬೇಕಂದ್ರೆ ಉದ್ಯೋಗ ಬೇಕು. ತಮ್ಮ, ನನ್ನ ಮಾತನ್ನು ಕೇಳು. ದೇವರನ್ನು ಪ್ರಾರ್ಥಿಸಿದರೆ ನಿನಗೆ ಸಿಗುವುದು. ಬೆಳ್ಳಿ ಹುಡುಕುವಾಗೆ ಹುಡುಕು, ಬಂಗಾರ ಹುಡುಕುವಾಗೆ ಹುಡುಕು, ಪ್ರಾರ್ಥಿಸು, ಮೊರೆಯಿಡು, ಹುಡುಕು, ಉದ್ಯೋಗವನ್ನು ಹುಡುಕು. ಕೆಟ್ಟ ಚಾಳಿಗಳಿಗೆ ಇನ್ನು ಕೆಟ್ಟ ಸಹವಾಸಗಳಿಗಾಗಿ ಹೋಗಬೇಡ. ಒಳ್ಳೆಯದನ್ನೇ ಮಾಡು, ಪ್ರಾರ್ಥಿಸು, ದೇವರನ್ನು ಹುಡುಕು. ದೇವರು ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ. ಶಾಶ್ವತ ಪ್ರೀತಿಯಿಂದ ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ. ದೈವ ಜ್ಞಾನವನ್ನು ಪಡೆದುಕೋ. ದೈವ ಜ್ಞಾನಕ್ಕಾಗಿ ಪ್ರಾರ್ಥಿಸು. ದೈವ ಜ್ಞಾನದಿಂದ ನೀನು ಉದ್ಧಾರ ಆಗ್ತೀಯ. ವಿವೇಕಕ್ಕಾಗಿ ಕೂಗಿಕೊಂಡು ಬುದ್ಧಿಗಾಗಿ ಮೊರೆಯಿಡು, ಬುದ್ಧಿಗಾಗಿ ಮೊರೆಯಿಡು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿನಗೆ ಸ್ತೋತ್ರ, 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 ಸ್ತೋತ್ರ. ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೆ ತಿರುಗಿಸ್ಕೊ ಅಂತ ಹೇಳ್ತಾ ಇದೀಯಪ್ಪ. ಕಂದ, ನನ್ನ ಮಾತುಗಳನ್ನು ಆಲಿಸು ಅಂತಂದು ಹೇಳ್ತಾ ಇದೀಯಪ್ಪ. ವಿವೇಕಕ್ಕಾಗಿ ಕೂಗಿಕೊಂಡು ಇರು ಅಂತಂದು ಹೇಳ್ತಾ ಇದ್ದೀಯಪ್ಪ. ನಿನ್ನ ಹೃದಯವನ್ನು ವಿವೇಕ ಕಡೆಗೆ ತಿರುಗಿಸ್ಕೊ ಅಂತಂದು ಹೇಳ್ತಾ ಇದೀಯಪ್ಪ. ನಿನಗೆ ಸ್ತೋತ್ರ. ಎಷ್ಟು ಒಳ್ಳೆಯನಪ್ಪ, ನಿನಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿನಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.